ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರತಿಭಾ ನಂದಕುಮಾರ್ ಇವರು ಬರೆದಂತಹ ನಾವು ಹುಡುಗಿಯರೇ ಹೀಗೆ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರವನ್ನು ಹಾಕುತ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಅನೇಕ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಮೊದಲ ಪ್ರಶ್ನೆಯನ್ನು ನೋಡಿಕೊಳ್ಳೋಣ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, ಹೆಣ್ಣು ಮಕ್ಕಳ ಅಂತರಂಗದ ಭಾವನೆಗಳನ್ನು ನಾವು ಹುಡುಗಿಯರೇ ಹೀಗೆ ಕವಿತೆ ಹೇಗೆ ಅನಾವರಣಗೊಳಿಸುತ್ತದೆ? ಅಥವಾ ಎರಡನೇ ಪ್ರಶ್ನೆ, ನಾವು ಹುಡುಗಿಯರೇ ಹೀಗೆ ಕವಿತೆಯ ಆಶಯವನ್ನು ನಿರೂಪಿಸಿರಿ. ಅಥವಾ ಮೂರನೆಯ ಪ್ರಶ್ನೆ, ಹೆಣ್ಣು ತನ್ನ ಪ್ರಣಯ ಸಂಬಂಧಿತ ಒಳತೋಟಿಯನ್ನು ತನ್ನ ಗೆಳತಿಯ ಮುಂದೆ ನಿವೇದಿಸಿಕೊಂಡ ಬಗೆಯನ್ನು ಬಣ್ಣಿಸಿರಿ. ಉತ್ತರ ನೋಡಿಕೊಳ್ಳಿ ವಿದ್ಯಾರ್ಥಿಗಳೇ. ನಾವು ಹುಡುಗಿಯರೇ ಹೀಗೆ ಅನ್ನುವಂಥದ್ದು ಪ್ರತಿಭಾ ನಂದಕುಮಾರ್ ಅವರ ಒಂದು ವಿಶಿಷ್ಟವಾದಂತಹ ಒಂದು ಕವನ. ಇಲ್ಲಿ ಈ ಕವನದಲ್ಲಿ ಕವಯಿತ್ರಿ ಸ್ತ್ರೀ ಪರವಾಗಿ ಕಾಳಜಿಯನ್ನು, ಚಿಂತನೆಯನ್ನು, ಸಂವೇದನೆಯನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇಲ್ಲಿ ಹೆಣ್ಣೊಬ್ಬಳು ತನ್ನ ಪ್ರಣಯ ಅಂದರೆ ತನ್ನ ಪ್ರೀತಿಗೆ ಸಂಬಂಧಿಸಿದಂತಹ ಒಳತೋಟಿಯನ್ನು, ತನ್ನ ಒಳಗೆ ಇರುವಂತಹ ಭಾವನೆಯನ್ನು, ಹತ್ತಿಕ್ಕಿಕೊಂಡಂತಹ ಭಾವನೆಯನ್ನು ತನ್ನ ಗೆಳತಿ ಉಷಾಳ ಮುಂದೆ ನಿವೇದಿಸಿಕೊಳ್ಳುವಂಥ ಪ್ರಸಂಗವನ್ನು ನೋಡಬಹುದು. ಶತಶತಮಾನಗಳಿಂದ ಹೆಣ್ಣು ಪುರುಷ ಪ್ರಧಾನ ಸಮಾಜ ವ್ಯವಸ್ಥೆಯಲ್ಲಿ ಶೋಷಣೆಗೆ ಒಳಪಡುತ್ತಲೇ ಬಂದಿದ್ದಾಳೆ. ಹೀಗಾಗಿ ತನಗೆ ವೈಯಕ್ತಿಕವಾಗಿರುವಂತಹ ತನ್ನ ಮದುವೆಯ ವಿಷಯದಲ್ಲೂ ಕೂಡ ಆಕೆ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಇರಬೇಕಾಗುತ್ತದೆ. ಇದಕ್ಕೆ ಸಮಾಜದ ಒಂದು ಹೆದರಿಕೆ ಅಥವಾ ಭಯ ಅಥವಾ ಹುಡುಗ ಮತ್ತು ಹುಡುಗಿಯರ ಭಾವನೆಗಳ ನಡುವಿನ ಹೊಂದಾಣಿಕೆಯಲ್ಲಿ ವ್ಯತ್ಯಾಸವಿರುವಂಥದ್ದು ಕಾರಣವಾಗಿರ್ತದೆ. ಇಲ್ಲಿ ತನ್ನ ಭಾವನೆಗಳು ಹೊಂದಾಣಿಕೆಯಾಗದೇ ಇರುವಂತಹದ್ದನ್ನು ಹೊಂದಾಣಿಕೆ ಆಗದೇ ಇರುವಂತಹದ್ದರ ಕುರಿತು ತನ್ನ ಭಾವನೆಯನ್ನು ಇಲ್ಲಿ ಕವಯಿತ್ರಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇಲ್ಲಿ ಹೆಣ್ಣೊಬ್ಬಳು ತಾನು ಇನ್ನೂ ಹುಡುಗಿಯಾಗಿದ್ದಾಗಲೇ, ಅಂದರೆ ತನ್ನ ಹರೆಯಕ್ಕೆ ಕಾಲಿಟ್ಟಾಗಲೇ ತಾನೊಂದು ಹುಡುಗನನ್ನು ಪ್ರೀತಿಸಿರುತ್ತಾಳೆ. ಆದರೆ ಆಕೆಗೆ ಆತನಿಗೆ ಆ ಹುಡುಗನ ಹತ್ತಿರ I love you ಎಂದು ಹೇಳಲು ಧೈರ್ಯ ಇರುವುದಿಲ್ಲ.
ತನ್ನ ಈ ಒಂದು ಈ ಏನು ಆತನಿಗೆ ಹೇಳಬೇಕಾಗಿತ್ತೋ ಅದನ್ನು ಹೇಳದೆ ಆಕೆ ತನ್ನೊಳಗೆ ಒಟಗುಡುತ್ತಾ ಇರುತ್ತಾಳೆ. ಹೇಳಬೇಕಾದುದನ್ನು ಹೇಳದೆ ಏನೆಲ್ಲ ಅನುಭವಿಸಿ ತನ್ನೊಳಗೆ ಅನುಭವಿಸಿ ಸಾಯುತ್ತಾಳೆ. ಜುಮ್ಮೆನು ಜುಮ್ಮೆನಿಸುವಂತಹ ಆಲೋಚನೆಗಳನ್ನು ಹಾಗೆ ಡಬ್ಬಿಯಲ್ಲಿ ಹೇಗೆ ಹಿಟ್ಟು ಒತ್ತಿದಂತೆ ಒತ್ತಿ ಒತ್ತಿ ಅದೇ ಭಾವನೆಯನ್ನು ಒಳಗಡೆ ಇಟ್ಟುಕೊಳ್ಳುತ್ತಾಳೆ ಇಟ್ಟುಕೊಳ್ಳುತ್ತಾಳೆ. ಹಾಗೆ ಯಾವುದನ್ನು ಹೇಳಬೇಕಿತ್ತೋ ಅದನ್ನು ಹೇಳದೆಯೂ ಕೂಡ ಅದನ್ನು ಒತ್ತಿ ಒತ್ತಿ ತನ್ನ ಒಳಗೆ ಗಟ್ಟಿ ಮಾಡುತ್ತಾ ಹೋಗುತ್ತಾಳೆ. ಹೇಳಲೇಬೇಕು ಎನಿಸಿದ್ದನ್ನು ಆ ಹುಡುಗನ ಹತ್ತಿರ ಹೇಳಲು ಹೋಗಿ ಹೆದರಿಕೊಂಡು ಆ ವಿಷಯವನ್ನು ಹೇಳದೆ ಏನೇನೋ ತೊದಲುತ್ತಾಳೆ. I love you ಎಂದು ಹೇಳಲು ಕಷ್ಟಪಟ್ಟು ಬೇರೆ ಏನೇನೋ ದಾರಿ ಹುಡುಕಿ ಸಂದೇಶ ಮುಟ್ಟಿಸಲು ಆಕೆ ಹೆಣಗುತ್ತಾಳೆ. ಅದನ್ನು ಅರ್ಥ ಮಾಡಿಕೊಳ್ಳಲಾರದೆ ಆಕೆ ತನ್ನ ಆ ಪ್ರೀತಿಸಿದಂತಹ ಹುಡುಗ ಕೈತಪ್ಪಿ ಹೋದಾಗ ಒಳಗೊಳಗೆ ಮುಸು ಮುಸು ಅಳುತ್ತಾಳೆ. ಕೊನೆಗೆ ಬೇರೆ ಯಾರನ್ನೋ ಮದುವೆಯಾದಾಗ ತನ್ನ ಮನಸ್ಸನ್ನು ಆ ಆತನಿಗೆ ಒಪ್ಪಿಸಲಿಕ್ಕಾಗದೆ ತಾನು ಒಬ್ಬ ದುರಂತ ನಾಯಕಿ ಎಂದು ಭ್ರಮಿಸಿ ಎಲ್ಲರ ಅನುಕಂಪವನ್ನು ಬಯಸುತ್ತಾಳೆ ಆಕೆ. ಕೊನೆಗೆ ತನ್ನ ಗಂಡನಲ್ಲೇ, ತಾನು ಕೈ ಹಿಡಿದಂತಹ ಗಂಡನಲ್ಲೇ ತನ್ನ ಹಿಂದೆ ಬಿಟ್ಟು ಹೋದಂತಹ ಆ ಪ್ರಿಯಕರನನ್ನು ಹುಡುಕುತ್ತಾಳೆ. ಗಂಡನಿಗೆ ಮಾತ್ರ ತನಗೆ ಹಿಂದೆ ಒಂದು ಪ್ರೀತಿ ಇತ್ತು ಅನ್ನುವುದರ ಸುಳಿವೂ ಕೂಡ ಸಿಗದಂತೆ ನಟಿಸುತ್ತಾಳೆ. ಅಷ್ಟರಲ್ಲಿ ಆಕೆ ಒತ್ತಿಟ್ಟಂತಹ ಆ ಭಾವನೆಗಳೆಲ್ಲ ಗಟ್ಟಿಯಾಗಿ ಹರಳುಗಟ್ಟಿರುತ್ತದೆ, ಅದು ಅರಳುವುದೇ ಇಲ್ಲ. ನಂತರ ನಾಲ್ಕು ವರ್ಷದಲ್ಲೇ, ಅಂದರೆ ಮದುವೆಯಾದ ನಾಲ್ಕು ವರ್ಷದಲ್ಲೇ ಅವಳಿಗೆ ಕೈಗೊಂದು ಕಾಲಿಗೊಂದು, ಅಂದರೆ ಎರಡು ಮಕ್ಕಳ ತಾಯಿಯಾಗಿ ವಿಪರೀತ ದಪ್ಪವಾಗಿ ಏದುಸಿರು ಬಿಡುತ್ತಾ ಒಮ್ಮೆ ತರಕಾರಿ ಮಾರುಕಟ್ಟೆಯಲ್ಲಿ ತರಕಾರಿ ಕೊಳ್ಳುತ್ತಿರುವಂತಹ ಸಂದರ್ಭದಲ್ಲಿ ಆಕೆಯ ಮೊದಲ ಪ್ರಿಯತಮ ಸಿಗುತ್ತಾನೆ. ತಾನು ಈ ರೀತಿ ಆಗಲು ಆತನೇ ಕಾರಣ ಎಂದು ಆಕೆ ಸಿಟ್ಟುಗೊಳ್ಳುತ್ತಾಳೆ. ಆದರೆ ಮೇಲೆ ಮಾತ್ರ ತೋರ್ಪಡಿಕೆಗೆ ಆಕೆ ನಗುತ್ತಾ ಅವನ ಹೆಂಡತಿ ಮಕ್ಕಳ ಯೋಗಕ್ಷೇಮವನ್ನು ವಿಚಾರಿಸುತ್ತಾಳೆ. ಯಾಕೆಂದರೆ ಆ ಪ್ರಿಯತಮನದ್ದು ಕೂಡ ಇದೇ ಅವಸ್ಥೆಯಲ್ಲವೇ? ಅಂದರೆ ಪ್ರಿಯತಮನನ್ನು ಮದುವೆಯಾದವಳದ್ದು, ಆತನ ಹೆಂಡತಿಯದ್ದೂ ಕೂಡ ಇದೇ ಅವಸ್ಥೆಯಲ್ಲವೇ?
ಗಂಡು ಹೆಣ್ಣಿನ ನಡುವಿನ ಪ್ರಣಯ ಸಂಬಂಧ ಒಬ್ಬರನ್ನೊಬ್ಬರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೋದಾಗ ಅನಿವಾರ್ಯವಾಗಿ ಹೇಗೆ ಆ ಒಂದು ಪ್ರೀತಿ ಮುರಿದು ಬೀಳುತ್ತದೆ ಎಂಬುದನ್ನು ಈ ಕವನ ತುಂಬ ಪರಿಣಾಮಕಾರಿಯಾಗಿ ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ವ್ಯಕ್ತವಾಗುತ್ತಾ ಹೋಗುತ್ತದೆ. ಈ ಪ್ರಣಯ ಸಮಸ್ಯೆ ಕೇವಲ ಒಂದು ಹೆಣ್ಣಿನ ಸಮಸ್ಯೆ ಅಲ್ಲ, ವಿವಾಹವಾಗಿ ಬಂದ ಎಲ್ಲ ಹೆಣ್ಣುಗಳ ಅಥವಾ ಹುಡುಗಿಯರ ಸಮಸ್ಯೆಯಾಗಿರುವುದನ್ನು ಈ ಕವನ ಹೇಳುತ್ತದೆ. ಅಂತೆಯೇ ತನ್ನ ಗೆಳತಿಯ ಮುಂದೆ ಹೆಣ್ಣೊಬ್ಬಳು ಹೇಳಿಕೊಳ್ಳುವ ಪ್ರಣಯ ಭಾವನೆಗಳು ಎಲ್ಲ ಹೆಚ್ಚು ಕಡಿಮೆ ಎಲ್ಲ ಹುಡುಗಿಯರ ಭಾವನೆಗಳೂ ಕೂಡ ಇದೇ ರೀತಿಯಾಗಿವೆ ಎನ್ನುವುದನ್ನು ಈ ಕವಿತೆಯ ಕಥಾನಾಯಕಿ ಎಲ್ಲ ಹುಡುಗಿಯರನ್ನು ಪ್ರತಿನಿಧಿಸುವ ಪ್ರತಿನಿಧಿಸುವ ಹಾಗೆ ನಮ್ಮೆಲ್ಲರ ಕಣ್ಣಿಗೆ ಗೋಚರವಾಗುತ್ತಾಳೆ. ಇನ್ನು ಸಂದರ್ಭ, ಮೊದಲ ಸಂದರ್ಭ, ಹಾಗೆಯೇ ಡಬ್ಬಿಯೊಳಗೆ ಹಿಟ್ಟು ಒತ್ತಿದಂತೆ ಒತ್ತಿ ಒತ್ತಿ ಗಟ್ಟಿ ಮಾಡುತ್ತೇವೆ. ಉತ್ತರ, ಈ ಮೇಲಿನ ಸಾಲನ್ನು ಪ್ರತಿಭಾ ನಂದಕುಮಾರ್ ಅವರು ಬರೆದಂತಹ ನಾವು ಹುಡುಗಿಯರೇ ಹೀಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಹುಡುಗಿಯರು ಪ್ರಣಯ ಸಂಬಂಧಿತ ಭಾವನೆಗಳನ್ನು ತಮ್ಮೊಳಗೆ ಹದವಾಗಿ ಗಟ್ಟಿಗಟ್ಟಿಯಾಗಿ ಹುದುಗಿಕೊಳ್ಳುವ ಪರಿಯನ್ನು ಈ ಕವನದಲ್ಲಿ ನಾವು ಕಾಣಬಹುದು. ಪ್ರಣಯದಂತಹ ವಿಷಯದಲ್ಲಿ ಹುಡುಗಿಯರು ನಡೆದುಕೊಳ್ಳುವಂತಹ ರೀತಿಯೇ ವಿಶಿಷ್ಟವಾದುದು. ತಾವು ಮೆಚ್ಚಿದಂತಹ ಹುಡುಗನಿಗೆ ತಾವು ಪ್ರೀತಿಸುವ ಬಗೆಯನ್ನು ನೇರವಾಗಿ ಹೇಳಲೇ ಹೇಳ ಹೇಳುವಂತಹ ಸಂದರ್ಭ ಬಂದರೂ ಕೂಡ ಹೇಳದೆ ಏನನ್ನೋ ಹೇಳಿ ಹೇಳುವಂಥದ್ದನ್ನು ಹೇಳದೆ ಏನೆಲ್ಲ ಅನುಭವಿಸಿ ಸಾಯುತ್ತಾರೆ. ಅಂತಹ ಆಲೋಚನೆಗಳು ಇದ್ದರೂ ಕೂಡ ಹಾಗೆ ಡಬ್ಬಿಯಲ್ಲಿ ಹಿಟ್ಟು ಒತ್ತಿದಂತೆ ಒತ್ತಿ ಒತ್ತಿ ಗಟ್ಟಿ ಮಾಡುತ್ತಾರೆ. ಹೇಳಲೇಬೇಕು ಎನಿಸಿದ್ದನ್ನು ಹೇಳಲೇ ಹೋಗಿ ಹೇಳದೇ ಹೋಗಿ ಏನೇನೋ ಹೇಳಿ ತೊದಲುತ್ತಾರೆ. ಹೀಗೆ ಇದನ್ನೆಲ್ಲ ವಿವರಿಸುವ ಸಂದರ್ಭದಲ್ಲಿ ಕವಯಿತ್ರಿ ಈ ಮೇಲಿನ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೆಯ ಸಂದರ್ಭ, ಬೇರೆ ಏನೇನೋ ದಾರಿ ಹುಡುಕಿ ಸಂದೇಶ ಮುಟ್ಟಿಸಲು ಹೆಣಗುತ್ತೇವೆ. ಈ ಮೇಲಿನ ಸಾಲನ್ನು ಪ್ರತಿಭಾ ನಂದಕುಮಾರ್ ಅವರು ಬರೆದಂತಹ ನಾವು ಹುಡುಗಿಯರೇ ಹೀಗೆ ಎಂಬ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಹುಡುಗಿಯರು ತಮ್ಮ ಪ್ರೀತಿ ಸಂಬಂಧಿತ ಭಾವನೆಗಳನ್ನು ತಮ್ಮ ಹುಡುಗನಿಗೆ ಮುಟ್ಟಿಸಲಾಗದೆ ತಮ್ಮೊಳಗೆ ಹೆಣಗಾಡುವಂತಹ ಪರಿಯನ್ನು ಈ ಕವನದಲ್ಲಿ ಕಾಣಬಹುದು. ಗೆಳತಿ ಇಲ್ಲಿ ಕಥಾನಾಯಕಿಯು ತನ್ನ ಗೆಳತಿಯಾದಂತಹ ಉಷಾಳಿಗೆ ಈ ಮಾತನ್ನು ಹೇಳುತ್ತಾಳೆ. ಹುಡುಗಿಯರು ತಮ್ಮ ಪ್ರೀತಿಗೆ ಸಂಬಂಧಿಸಿದಂತಹ ಆಲೋಚನೆಗಳನ್ನು ತಮ್ಮೊಳಗೆ ಹುದುಗಿಸಿಕೊಂಡು ಹರಳುಗಟ್ಟಿಸಿ ಬಿಡುತ್ತಾರೆ. ತಾವು ಬಯಸಿದಂತಹ ಹುಡುಗನಿಗೆ I love you ಎಂದು ಹೇಳಲು ಕಷ್ಟಪಟ್ಟು ಬೇರೆ ಏನೇನೋ ದಾರಿ ಹುಡುಕಿ ಸಂದೇಶವನ್ನು ಮುಟ್ಟಿಸಲು ಹೆಣಗುತ್ತಾರೆ. ಹೀಗೆ ಇದೆಲ್ಲ ವರ್ಣಿಸುವ ಸಂದರ್ಭದಲ್ಲಿ ಲೇಖಕಿ ಈ ಮೇಲಿನಂತೆ ಹೇಳುತ್ತಾರೆ. ನಾಲ್ಕನೆಯ ಸಂದರ್ಭ, ಗಂಡನಲ್ಲಿ ಅವನನ್ನು ಹುಡುಕುತ್ತೇವೆ. ಸಂದರ್ಭ: ಈ ಮೇಲಿನ ಸಾಲನ್ನು ಪ್ರತಿಭಾ ನಂದಕುಮಾರ್ ಅವರು ನಾವು ಹುಡುಗಿಯರೇ ಹೀಗೆ ಅನ್ನುವಂತಹ ಕವನದಲ್ಲಿ ಈ ಮೇಲಿನ ಸಾಲನ್ನು ಆಯ್ದುಕೊಳ್ಳಲಾಗಿದೆ. ಹುಡುಗಿಯರು ಪ್ರಣಯ ಸಂಬಂಧಿತ ಭಾವನೆಗಳನ್ನು ತಮ್ಮ ಹುಡುಗನಿಗೆ ಮುಟ್ಟಿಸಲಾಗದೆ ಹೆಣಗಾಡುವ ಬಗೆಯನ್ನು ಈ ಕವನದಲ್ಲಿ ನಾವು ನೋಡಬಹುದು. ಹುಡುಗಿಯರು ಹುಡುಗಿಯರು ತಾವು ಪ್ರೀತಿಸಿದಂಥ ಹುಡುಗನಿಗೆ I love you ಎಂದು ಹೇಳಲಾಗದೆ ಭಾವನೆಗಳನ್ನು ಒಳಗೆ ಹುದುಗಿಟ್ಟುಕೊಂಡಿರ್ತಾರೆ. ಹಾಗೆ ಹೇಳಲು ಹೋಗಿ ಕಷ್ಟಪಟ್ಟು ಬೇರೆ ಏನೇನೋ ದಾರಿ ಹುಡುಕಿ ಸಂದೇಶ ಮುಟ್ಟಿಸಲು ಹೆಣಗುತ್ತಾರೆ. ಆದರೆ ಹುಡುಗರು ಅದನ್ನು ಅರ್ಥ ಮಾಡಿಕೊಳ್ಳಲಾ ಮಾಡಿಕೊಳ್ಳಲಾಗದೆ ಕೈತಪ್ಪಿ ಹೋದಾಗ ಮುಸು ಮುಸು ಅಳುತ್ತಾರೆ. ಕೊನೆಗೆ ಬೇರೆ ಯಾರನ್ನೋ ಮದುವೆಯಾಗಬೇಕಾದಾಗ ತಾವೇ ದುರಂತ ನಾಯಕಿ ಎಂದು ಭ್ರಮಿಸಿ ಎಲ್ಲರ ಅನುಕಂಪ ಬಯಸುತ್ತಾರೆ. ಕೊನೆಗೆ ಗಂಡನಲ್ಲೇ ಆ ಹುಡುಗನನ್ನು ಗಂಡನಿಗೇ ತಿಳಿಯದಂತೆ ಹುಡುಕುತ್ತಾರೆ. ಹೀಗೆ ಇದನ್ನು ತಿಳಿಸುವ ಸಂದರ್ಭದಲ್ಲಿ ಗೆಳತಿಗೆ ಕವಯಿತ್ರಿ ಈ ಮೇಲಿನಂತೆ ಹೇಳುತ್ತಾರೆ. ಹಾಗೆ ವಿದ್ಯಾರ್ಥಿಗಳೇ, ನಾವು ಹುಡುಗಿಯರೇ ಹೀಗೆ ಅನ್ನುವಂತಹ ಟಿಪ್ಪಣಿ ಬರೆಯಿರಿ ಎನ್ನುವಂಥ ಪ್ರಶ್ನೆ ಬಂದರೆ ಈಗ ಏನು ಉತ್ತರಗಳಿವೆಯೋ ಅದನ್ನೇ ಬರೆದರೆ ಆಯಿತು. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ನಾವು ಹುಡುಗಿಯರೇ ಹೀಗೆ ಕವನದ ಕರ್ತೃ ಯಾರು? ಉತ್ತರ ಪ್ರತಿಭಾ ನಂದಕುಮಾರ್. ಎರಡನೇ ಪ್ರಶ್ನೆ, ಹೇಳಬೇಕಾದ್ದನ್ನು ಹೇಳದೆ ಏನೆಲ್ಲ ಅನುಭವಿಸಿ ಸಾಯುವವರು ಯಾರು? ಉತ್ತರ ಹುಡುಗಿಯರು. ಮೂರನೇ ಪ್ರಶ್ನೆ, ಹುಡುಗಿಯರು ಜುಮ್ಮೆನಿಸುವ ಆಲೋಚನೆಗಳನ್ನು ಎಲ್ಲಿ ಗಟ್ಟಿ ಮಾಡುತ್ತಾರೆ? ಉತ್ತರ ತಮ್ಮೊಳಗೆ ಹುದುಗಿಸಿಟ್ಟು ಗಟ್ಟಿ ಮಾಡುತ್ತಾರೆ. ನಾಲ್ಕನೇ ಪ್ರಶ್ನೆ, ಹುಡುಗಿಯರು ಹುಡುಗನಿಗೆ ಯಾವ ಸಂದೇಶ ಮುಟ್ಟಿಸಲು ಹೆಣಗುತ್ತಾರೆ? ಉತ್ತರ I love you. ಆರನೇ ಪ್ರಶ್ನೆ, ಹುಡುಗರು ಕೈತಪ್ಪಿದಾಗ ಹುಡುಗಿಯರು ಏನು ಮಾಡುತ್ತಾರೆ? ಹುಡುಗಿಯರು ಮುಸು ಮುಸು ಅಳುತ್ತಾರೆ. ಆರನೇ ಪ್ರಶ್ನೆ, ಬೇರೆ ಯಾರನ್ನೋ ಮದುವೆಯಾಗಬೇಕಾದಾಗ ಹುಡುಗಿಯರು ಏನೆಂದು ಭ್ರಮಿಸುತ್ತಾರೆ? ಹುಡುಗಿಯರು ತಾವೇ ದುರಂತ ನಾಯಕಿ ಎಂದು ಭ್ರಮಿಸುತ್ತಾರೆ. ಏಳನೇ ಪ್ರಶ್ನೆ, ಹುಡುಗಿಯರು ಗಂಡನಲ್ಲಿ ಯಾರನ್ನು ಹುಡುಕುತ್ತಾರೆ? ಉತ್ತರ ತಾವು ಪ್ರೀತಿಸಿದ ಹುಡುಗನನ್ನು. ಎಂಟನೇ ಪ್ರಶ್ನೆ, ಹುಡುಗಿಯರು ಗಂಡನಿಗೆ ಸುಳಿವು ಸಿಗದಂತೆ ನಟಿಸುವುದು ಏನು? ಉತ್ತರ ಗಂಡನಲ್ಲಿ ತನ್ನ ಮೊದಲಿನ ಪ್ರಿಯತಮನನ್ನು ಹುಡುಕುವುದು. ಒಂಬತ್ತನೇ ಪ್ರಶ್ನೆ, ಪ್ರೀತಿಸಿದವನು ಸಿಕ್ಕಾಗ ಹುಡುಗಿಯರು ಏನು ಮಾಡುತ್ತಾರೆ? ಉತ್ತರ ತನ್ನ ಇಂದಿನ ಅವಸ್ಥೆಗೆ ಇವನೇ ಕಾರಣ ಎಂದು ಸಿಟ್ಟು ಮಾಡುತ್ತಾರೆ. ಸರಿ ವಿದ್ಯಾರ್ಥಿಗಳೇ, ನಾವು ಹುಡುಗಿಯರೇ ಹೀಗೆ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರವನ್ನು ಗಮನಿಸಿದೆವು. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.